ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ನಿಮ್ಮ SHAMSHEER BUDOLI. ಆ ಊರಲ್ಲಿ ಆ ದೇವಸ್ಥಾನದಲ್ಲಿ ಪುನರ್ ಪ್ರತಿಷ್ಠೆಯ ಸಂಭ್ರಮ. ಈ ಪ್ರಯುಕ್ತ ಹೊರೆ ಕಾಣಿಕೆಯ ಮೆರವಣಿಗೆ ಅಲ್ಲಿ ಬರ್ತಾ ಇತ್ತು. ಇದೇ ವೇಳೆ ಆ ಊರಿನ ಮುಸ್ಲಿಂ ಬಾಂಧವರು ಆ ಮೆರವಣಿಗೆಯನ್ನು ಗೌರವದಿಂದ ಭಕ್ತಿಯಿಂದ ಸ್ವಾಗತಿಸಿ ತಂಪು ಪಾನೀಯ, ಸಿಹಿ ತಿಂಡಿಯನ್ನು ವಿತರಿಸಿ ಕೋಮು ಸಾಮರಸ್ಯವನ್ನು, ಸೌಹಾರ್ದತೆಯ ಒಂದು ವಾತಾವರಣವನ್ನು ನಿರ್ಮಿಸಿ ಭಾವೈಕ್ಯವನ್ನು ಮೆರೆದಿದ್ದಾರೆ. ಹಾಗಾದರೆ ಆ ಊರು ಯಾವುದು? ಆ ಹಿಂದೂ ಮುಸ್ಲಿಂ ಜನರ ನಡುವಿನ ಸೌಹಾರ್ದತೆಯ ಪ್ರತೀಕ ಹೇಗಿತ್ತು ಅಂತ ನೀವೇ ಈ ವಿಡಿಯೋದಲ್ಲಿ ಒಮ್ಮೆ ನೋಡಿ. ಮಂಗಳೂರು ಸಮೀಪದ ಬಜಾಲ್ ನಂತೂರಿನ ಆಮೆಯು ಶ್ರೀ ಆದಿಶಕ್ತಿ ದೇವಿ ದೇವಸ್ಥಾನದ ಪುನರ್ ಪ್ರತಿಷ್ಠೆ ಕಲಶಾಭಿಷೇಕ ಇದರ ಪ್ರಯುಕ್ತ ಮಂಗಳವಾರ ಸಂಜೆ ನಡೆದಂತಹ ಹೊರೆ ಕಾಣಿಕೆ ಮೆರವಣಿಗೆಯನ್ನು ಮುಸ್ಲಿಂ ಬಾಂಧವರು ಸ್ವಾಗತಿಸಿ ಭಾವೈಕ್ಯತೆ ಮೆರೆದಿದ್ದಾರೆ. ಅಲ್ಲದೆ ದೇವಸ್ಥಾನದ ಮುಖ್ಯಸ್ಥ ವಿಠಲ್ ಪೂಜಾರಿ ನೇತೃತ್ವದ ಹೊರೆ ಕಾಣಿಕೆ ಮೆರವಣಿಗೆ ಬಜಾಲ್ ನಂತೂರಿನ ಬದ್ರಿಯಾ ಜುಮಾ ಮಸೀದಿ ಎದುರಾಗಿ ಹೋಗ್ತಿದ್ದ ವೇಳೆ ಜಮಾತ್ ಆಡಳಿತ ಕಮಿಟಿ ಮುಖಂಡರು ಭಕ್ತಾದಿಗಳನ್ನು ಸ್ವಾಗತಿಸಿ ಸಿಹಿ ತಿಂಡಿ, ತಂಪು ಪಾನೀಯ, ಐಸ್ ಕ್ರೀಮ್ ವಿತರಿಸಿ ಸೌಹಾರ್ದತೆ ಸಾರಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ಬ್ರಹ್ಮ ಬೈದರ್ಕಳ ಕ್ಷೇತ್ರ ಕಂಕನಾಡಿ ಗರೋಡಿಯ ಅಧ್ಯಕ್ಷರಾದ ಕೆ ಚಿತ್ತರಂಜನ್, ಬದ್ರಿಯಾ ಜುಮಾ ಮಸೀದಿಯ ಅಧ್ಯಕ್ಷರಾದ ಅಬ್ದುಲ್ ರೌಫ್, ಉಪಾಧ್ಯಕ್ಷರಾದ ಅಶ್ರಫ್ ಬಜಾಲ್, ಎಚ್ ಎಸ್ ಹನೀಫ್, ನಜೀರ್ ಬಜಾಲ್, ಆಮೆಯು ಕ್ಷೇತ್ರ ಆದಿಶಕ್ತಿ ದೇವಿ ದೇವಸ್ಥಾನದ ಮುಖ್ಯಸ್ಥರಾದ ವಿಠಲ್ ಪೂಜಾರಿ, ಭರತೇಶ್ ಅಮೀನ್, ಹರಿಪ್ರಸಾದ್, ಹೇಮಂತ್ ಗರೋಡಿ, ನಜೀರ್ ಬಜಾಲ್, ಅಬೂಬಕರ್, ಅಬ್ದುಲ್ ರಜಾಕ್, ಎಂಆರ್ ರಫೀಕ್, ಸೌಕತ್ ಇಬ್ರಾಹಿಂ, ಯೋಗೀಶ್ ಅತ್ತಾವರ, ಮಾಧವ ಕೃಷ್ಣಾಪುರ ಮೊದಲಾದವರು ಇದೇ ವೇಳೆ ಹಾಜರಿದ್ದರು.
ವಿಡಿಯೋ ನೋಡಿದ್ರಲ್ವಾ? ಅಂದಹಾಗೆ ಈ ಘಟನೆ ನಡೆದಿದ್ದು ಮಂಗಳೂರು ಸಮೀಪನೇ. ಮಂಗಳೂರು ಅಂದರೆ ಕೆಲವರಿಗೆ ನೆಗೆಟಿವ್ ಭಾವನೆ ಇರುತ್ತೆ. ಆದರೆ ಮಂಗಳೂರಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಸಾಮರಸ್ಯವನ್ನು ಕಾಪಾಡುವ, ಗೌರವದಿಂದ ನೋಡುವಂತಹ, ಪಾಲಿಸುವಂತಹ ಮನೋಭಾವ ಕೂಡ ಇದೆ ಎಂಬುದಕ್ಕೆ ಈ ವಿಡಿಯೋ ಮತ್ತೊಂದು ಉದಾಹರಣೆ ಅಂತ ಹೇಳ್ಬೋದು. ಹೀಗಾಗಿ ಇಂತಹ ವಾತಾವರಣ ಮತ್ತಷ್ಟು ಹೆಚ್ಚಾಗಲಿ, ಪರಸ್ಪರ ಎಲ್ಲರೂ ಕೂಡ ಸೌಹಾರ್ದತೆಯಿಂದ, ಸಹೋದರತೆಯಿಂದ ಬದುಕಿ ನಮ್ಮ ಜೀವನವನ್ನು ಸಂತೃಪ್ತಿಯಾಗಿಸಿ ಎಲ್ಲರಿಗೂ ಮಾದರಿಯಾಗಿ ಬದುಕೋಣ ಎಂಬುದೇ ನಮ್ಮ ಆಶಯ. ಹೀಗಾಗಿ ಈ ಒಂದು ನಡವಳಿಕೆ ಅಥವಾ ಈ ಒಂದು ಪ್ರಯತ್ನ ಏನಿದೆ ಬಹಳಷ್ಟು ಜನರ ಮೆಚ್ಚುಗೆಯನ್ನು ಗಳಿಸಿದೆ. ಜೊತೆಗೆ ಇಂತಹ ಒಂದು ಘಟನೆ ಏನಿದೆ ಬಹಳಷ್ಟು ಮನಸ್ಸಿನ ಆಳಕ್ಕೆ ಹೋಗಿ ಮನುಷ್ಯತ್ವ ಏನು, ಸೌಹಾರ್ದತೆ ಏನು, ಸಹೋದರತೆ ಏನು, ಪ್ರೀತಿ ಅಥವಾ ಮಾನವೀಯ ಸಂಬಂಧ ಎಷ್ಟು ಸುಂದರವಾಗಿರುತ್ತೆ ಎಂಬುದಕ್ಕೆ ಈ ಒಂದು ವಿಡಿಯೋನೇ ಸಾಕ್ಷಿ ಅಂತ ಹೇಳ್ಬೋದು. ಹೀಗಾಗಿ ನಾವೆಲ್ಲರೂ ಜಾತಿ ಧರ್ಮವನ್ನು ಪಕ್ಕಕ್ಕೆ ಇಟ್ಟು ಮನುಷ್ಯರಂತೆ ಬದುಕೋಣ, ಮನುಷ್ಯರಂತೆ ಜೀವಿಸೋಣ ಅಂತ ಹೇಳುತ್ತಾ, ನಮ್ಮ ನಾಡನ್ನು ನಾವೇ ಸ್ವರ್ಗ ಮಾಡೋಣ ಅಂತ ಹೇಳುತ್ತಾ ಮತ್ತೊಮ್ಮೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ, ಶುಭ ದಿನ.